ಅಫ್ಕೋರ್ಸ್ ಮೊನ್ನೆ ನಂದೇನು ರೀಲು ಬಂತು, ನನ್ನ ಗುರುಗಳು ಪ್ರೇಮ್ ಅವ್ರ ಟೀಮ್ ನಮಗೆ. ಸೊ ಸೊ ನನ್ನ ನೋಡಿ, ಈ ಡೈಲಾಗ್ ಫಸ್ಟ್ ಸೆಲೆಬ್ರೇಟ್ ಮಾಡಿದ ವ್ಯಕ್ತಿ ತಾನೆ, ಕರೆಕ್ಟಾ? ಸೊ ಗುರುಗಳಾದ ಪ್ರೇಮ್ ಅವರಿಗೆ ಇತ್ತಿ ಈಗ ನಾಳೆ ಸೆಮಿಫೈನಲ್ಸ್ ಅಲ್ಲಿ ಏನಾರ ಬಂದ್ರೆ ಅದಕ್ಕೆ ಇವರೇ ಇನ್ಸ್ಪಿರೇಷನ್.
ನೀನ್ ಈ ತರ ಬಾಲ್ ಮಾಡಿದ್ರೆ ತಿಗಾಗೇಶ್ ಹೊಡೋತಿ ನಾವು. ನೀನ್ ಯಾಕೆ ಅಷ್ಟು ಸ್ಪೀಡಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ? ಸ್ಪೀಡ್. ನೀನ್ ಈ ತರ ಬಾಲ್ ಮಾಡಿದ್ರೆ ತಿಗಾಗೇಶ್ ಹೊಡೋತಿ ನಾವು.
ಎಸ್, ಫಸ್ಟ್ ಟೈಮ್ ಈ ಥರ kiccha boss ಬಾಯಲ್ಲಿ ಸಂಸ್ಕೃತನ ಕೇಳಿದ್ದು ನಾನು. ಹೌದು ಸ್ನೇಹಿತರೆ, ಮೊನ್ನೆ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸೊ kiccha boss ಅವರು ಸೊ ಏನು ಈ ಥರ ಬೌಲಿಂಗ್ ಮಾಡಿದರೆ ಅಂತೇಳಿ ಏನು ವರ್ಡ್ ಹೇಳಿದಾರಲ್ಲ, ಸೊ ಅದನ್ನು ಫಸ್ಟ್ರೇಷನಲ್ಲಿ ಹೇಳಿರೋ ಅಂತಹ ಮಾತು. ಸೊ ಇದನ್ನು ಫಸ್ಟ್ ಟೈಮ್ ಕೇಳಿದಾಗ ಸಿಕ್ಕಾಪಟ್ಟೆ ನಕ್ಕಿದ್ದೀನಿ, ತುಂಬ ನಕ್ಕಿದ್ದೀನಿ. ಆಮೇಲೆ ಶಾಕ್ ಕೂಡ ಆಯಿತು. ನಮ್ಮನೇಲಿ kiccha boss ಅಭಿಮಾನಿಗಳು ತುಂಬ ಇದ್ದೇವೆ. ಸೊ ಹಾಗಾಗಿ ನಾವೇ ಹೇಳ್ಕೊಂಡು ಹೇಳ್ಕೊಂಡು ನಗ್ತಾ ಇದ್ವಿ. ಸೊ ಆಮೇಲೆ ಈ ರೀತಿ ಬೈಗುಳನ ನನಗೆ ಹೇಳ್ಕೊಟ್ಟಿದ್ದು ಪ್ರೇಮ್ ಅವರು ಅಂತ ಹೇಳ್ತಿದ್ದಾರೆ. ಸೊ ಆ ಒಂದು ವಿಡಿಯೋ ಕಾಮಿಡಿಯಾಗಿದೆ, ನೋಡ್ಕೊಂಡು ಬನ್ನಿ.
ಇವಾಗ karnataka ಫುಲ್ ಫೇಮಸ್ ಅದೇನೆ. ಇವಾಗ ನಾವು ಕತೆ ಹೇಳ್ಬೇಕು, ರವಿ ಇದ್ದಾನಲ್ಲ ಡೈರೆಕ್ಟರ್, ಬರಲಿ ಎಲ್ಲೋ ಇವಾಗ ಒಂದ್ಸರಿ ಡಾರ್ಲಿಂಗ್, ಅಲ್ಲಲ್ಲ ಅದೇ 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 ಒಂದ್ಸರಿ ಡಾರ್ಲಿಂಗ್ಗೆ ವಿಲನ್ ಕತೆ ಹೇಳ್ತಿದ್ದ ಆಯ್ತಾ. ಹೇಳ್ಬೇಕಾರೆ ಮಕ್ಳು ಹೊಡಿತೀನಿ ನಿಮ್ಗೆ, ಹಿಂಗೆಲ್ಲ ಮಾತಾಡೋದು ನೀವು ನಮ್ಗೆ. ನನಗೆ ಇವತ್ತಿನವ್ರಿಗೂ ಈಗ್ಲೂವರೆಗೂ ನಾವು ಬಂದು ನನ್ನ ಪಕ್ಕ ಕೂತಿರೋರ್ಗು ನಂಗೆ ನಗು ನಿಲ್ಸಕ್ ಆಗ್ತಾನೆ ಇಲ್ಲ. ಯಾಕೆಂದ್ರೆ ಅಪ್ಪ ಸದ್ಯ ನಮ್ ರೂಟಿಗೆ ಬಂದ್ರಲ್ಲಪ್ಪ, ಅಯ್ಯೋ ಅಯ್ಯೋ ಗುರುವೇ ರಾಘವೇಂದ್ರ ಅಂತ. ನನಗೆ ಆ ಸ್ಟೈಲ್ ಚೆನ್ನಾಗಿತ್ತು. ಏನ್ ಹಿಂಗ್ ಹೋಗ್ತಾ ಇದ್ರ ಹೋಗ್ಕೊಂಡು, ಏ ಏನ್ ಮಾಡ್ತಿದ್ರ ನೀವು, ಹಿಂಗೆ ಆಗ್ತಾ ಇದ್ರೆ ಹೋಗ್ತಾನೆ ಇರ್ತದೆ ಅದು ಅಂತ. ನಾನು ಆಹಾ, ನಾನ್ ಕ್ಯಾಮ್ರಾ ಇಟ್ಟಿದ್ರು ಹೋಗ್ತಿರ್ಲಿವಲ್ಲ ಹೆಂಗೆ. I I big fan dialogue darling, ಅದು ಬಿಗ್ ಫ್ಯಾನ್ ಬಿಡಿ, ನಾನು ಕೊನೆಯವರೆಗೂ ಬಿಗ್ ಫ್ಯಾನ್, ಬಟ್ ಆ ಡೈಲಾಗ್ಗೆ.
ಅಫ್ಕೋರ್ಸ್ ಮೊನ್ನೆ ನಂದೇನು ರೀಲು ಬಂತು, ನನ್ನ ಗುರುಗಳು ಪ್ರೇಮ್ ಅವ್ರ ಟೀಮ್ ನಮಗೆ. ಸೊ ಸೊ ನನ್ನ ನೋಡಿ, ಈ ಡೈಲಾಗ್ ಫಸ್ಟ್ ಸೆಲೆಬ್ರೇಟ್ ಮಾಡಿದ ವ್ಯಕ್ತಿ ತಾನೆ, ಕರೆಕ್ಟಾ? ಸೊ ಗುರುಗಳಾದ ಪ್ರೇಮ್ ಅವರಿಗೆ ಇತ್ತಿ ಈಗ ನಾಳೆ ಸೆಮಿಫೈನಲ್ಸ್ ಅಲ್ಲಿ ಏನಾರ ಬಂದ್ರೆ ಅದಕ್ಕೆ ಇವರೇ ಇನ್ಸ್ಪಿರೇಷನ್.
ಏನಿದು ಈ ಥರ ಹೇಳಿದ್ರು ನಗು ಬಂತ ಅಂಥೇಳಿ ನಿಮಗೆ ಅನಿಸಿರ್ಬೋದು. ಯಾಕೆಂತ ಹೇಳಿದ್ರೆ ಆ ಒಂದು ಏನು ಸಿಚುವೇಷನ್ನಲ್ಲಿ ಮ್ಯಾಚನ್ನ ಎಲ್ಲಿ ಸೋಲ್ಬಿಡ್ತೀವೋ ಅನ್ನೋ ಒಂದು ಫಸ್ಟ್ರೇಷನಲ್ಲಿ ಅವರವರಲ್ಲೇ ಕೋರ್ಡಿನೇಷನ್ ಇರುತ್ತೆ. ಸೊ ಹಂಗಾಗಿ ಹೇಳಿರ್ತಾರೆ ಅಷ್ಟೇ. ಸೊ ಅದು ಬಿಟ್ಟರೆ ಏನೂ ಇಲ್ಲ. ಇವಾಗ kiccha boss ಅವರ ಈ ಒಂದು ವಿಡಿಯೋ ವೈರಲ್ ಆಗ್ತಿದೆ. ಸೊ ಅದಕ್ಕೆ kiccha boss ಅವರು ರಿಯಾಕ್ಟ್ ಮಾಡಿದ್ದಾರೆ. ಸೊ ಹೇಗಿತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Take care.